ನಮಸ್ಕಾರ ಸ್ನೇಹಿತರೆ, ಜಾಗತಿಕ ಆರ್ಥಿಕ ಪರಿಸ್ಥಿತಿಗಳು ಪ್ರತಿದಿನವೂ ಬದಲಾಗುತ್ತಿರುವ ಈ ಕಾಲದಲ್ಲಿ ನಮ್ಮ ದೇಶದ ರೂಪಾಯಿಯ ಮೌಲ್ಯ ಏಕೀಕರಣವಾಗುವುದು ಅಥವಾ ಕುಸಿಯೋದು ಎರಡು ಸಾಮಾನ್ಯ. ಆದರೆ ರೂಪಾಯಿ ಕುಸಿತಕ್ಕೆ ನಿಜವಾದ ಕಾರಣಗಳೇನು? ಅದರಿಂದ ದೇಶಕ್ಕೂ ಸಾಮಾನ್ಯ ಜನಕ್ಕೂ ಏನು ಪರಿಣಾಮ? ಮತ್ತು ಅತಿ ಮುಖ್ಯವಾಗಿ ಇಂತಹ ಅನಿಶ್ಚಿತ ಪರಿಸ್ಥಿತಿಯಲ್ಲಿ ನಿಮ್ಮ ಹಣವನ್ನು ಹೇಗೆ ಸುರಕ್ಷಿತವಾಗಿಡಬೇಕು? ಇವತ್ತಿನ ಈ ವಿಡಿಯೋದಲ್ಲಿ ಈ ಮೂರು ಪ್ರಮುಖ ಪ್ರಶ್ನೆಗಳಿಗೂ ಸ್ಪಷ್ಟ, ಸುಲಭ ಮತ್ತು ವಾಸ್ತವಾಧಾರಿತ ಉತ್ತರಗಳನ್ನು ಕಂಡುಕೊಳ್ಳೋಣ. ಸ್ನೇಹಿತರೆ, ಮೊದಲಿಗೆ ರೂಪಾಯಿಯ ಮೌಲ್ಯ ಏಕೆ ಡೌನ್ ಆಗುತ್ತದೆ? ಭಾರತವು ವಿಶ್ವದಲ್ಲಿ ಅತಿ ಹೆಚ್ಚು ಕ್ರೂಡ್ ಆಯಿಲ್ ಇಂಪೋರ್ಟ್ ಮಾಡುವ ದೇಶಗಳಲ್ಲಿ ಒಂದು. ಜಾಗತಿಕ ಮಾರುಕಟ್ಟೆಯಲ್ಲಿ ಆಯಿಲ್ ಪ್ರೈಸ್ ಹೆಚ್ಚಾದ ಕಾರಣ ಭಾರತಕ್ಕೆ ಹೆಚ್ಚು ಡಾಲರ್ ವೆಚ್ಚವಾಗುತ್ತದೆ. ಡಾಲರ್ಗಾಗಿ ಬೇಡಿಕೆ ಹೆಚ್ಚಾಗುತ್ತಲೇ ರೂಪಾಯಿಯ ಮೇಲೆ ಒತ್ತಡ ಉಂಟಾಗಿ ಅದರ ಮೌಲ್ಯ ಕುಸಿಯುವ ಸಂಭವ ಹೆಚ್ಚುತ್ತದೆ. ಮುಂದಿನ ಪ್ರಮುಖ ಕಾರಣ ಅಮೆರಿಕದ ಡಾಲರ್ ಬಲಪಡಿಸುವುದು. US economy ಬಲವಾಗಿ ಪ್ರದರ್ಶನ ಕೊಡುವ ಸಂದರ್ಭಗಳಲ್ಲಿ ಅಂತಾರಾಷ್ಟ್ರೀಯ ಹೂಡಿಕೆದಾರರು ತಮ್ಮ ಹಣವನ್ನು ಡಾಲರ್ ಕಡೆಗೆ ವರ್ಗಾಯಿಸುತ್ತಾರೆ. ಡಾಲರ್ಗೆ ಮೌಲ್ಯ ಹೆಚ್ಚಾದಾಗ ಭಾರತೀಯ ರೂಪಾಯಿ ಸಹಜವಾಗಿ ಶಿಥಿಲವಾಗುತ್ತದೆ. ಇನ್ನು ಮೂರನೇ ಕಾರಣ ಫಾರಿನ್ ಇನ್ವೆಸ್ಟರ್ಸ್. ಇವರು ಭಾರತೀಯ ಷೇರು ಮಾರುಕಟ್ಟೆಯಿಂದ ಹಣವನ್ನು ಹಿಂಪಡೆಯುವಾಗ ಅವರು ರೂಪಾಯಿ ಮಾರಾಟ ಮಾಡಿ ಡಾಲರ್ ಖರೀದಿಸುತ್ತಾರೆ. ಇದರಿಂದ ಡಾಲರ್ ಬೇಡಿಕೆ ಏರೇಳಿ ರೂಪಾಯಿ ಮತ್ತಷ್ಟು ದುರ್ಬಲವಾಗುತ್ತದೆ. ನಾಲ್ಕನೇ ಕಾರಣವಾಗಿ ನಾವು inflation ಅನ್ನು ಪರಿಗಣಿಸಬಹುದು. ದೇಶದಲ್ಲಿ ಬೆಲೆ ಏರಿಕೆ ಜಾಸ್ತಿ ಆದಾಗ ರೂಪಾಯಿಯ ಪರ್ಚೇಸಿಂಗ್ ಪವರ್ ಕಡಿಮೆಯಾಗುತ್ತದೆ. ಇದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ರೂಪಾಯಿಯ ಮೌಲ್ಯವನ್ನು ದುರ್ಬಲಗೊಳಿಸುತ್ತದೆ. ಇದಲ್ಲದೆ ಭಾರತೀಯ ಟ್ರೇಡ್ ಡಿಫಿಸಿಟ್ ಕೂಡ ಮಹತ್ವದ್ದಾಗಿದೆ. ಭಾರತ ಹೆಚ್ಚು ಇಂಪೋರ್ಟ್ ಮಾಡುತ್ತಾ ಕಡಿಮೆ ಎಕ್ಸ್ಪೋರ್ಟ್ ಮಾಡುತ್ತಿದ್ದರೆ ಹೆಚ್ಚುವರಿ ಡಾಲರ್ ಅವಶ್ಯಕತೆ ಉಂಟಾಗುತ್ತದೆ. ಇದು ರೂಪಾಯಿಯ ಡಿಪ್ರಿಸಿಯೇಷನ್ಗೆ ಕಾರಣವಾಗಬಹುದು. ಹೀಗಾದರೆ ರೂಪಾಯಿ ಡೌನ್ ಆದಾಗ ಏನು ಆಗುತ್ತದೆ? ಮೊದಲು ಇಂಪೋರ್ಟ್ಸ್ ದುಬಾರಿ ಆಗುತ್ತವೆ. ಪೆಟ್ರೋಲ್, ಡೀಸೆಲ್, ಎಲೆಕ್ಟ್ರಾನಿಕ್ಸ್, ಮೆಡಿಸಿನ್ಸ್ ಇದೆಲ್ಲದರ ದರ ನೇರವಾಗಿ ಏರಬಹುದು. inflation ತೀವ್ರಗೊಳ್ಳುತ್ತಾ ಸಾಮಾನ್ಯ ಜನರ ಖರ್ಚು ಹೆಚ್ಚಾಗುತ್ತದೆ.
ವಿದೇಶಿ ಶಿಕ್ಷಣ ಮತ್ತು ಪ್ರವಾಸ ಮತ್ತಷ್ಟು ದುಬಾರಿಯಾಗಬಹುದು. ಡಾಲರ್ಸ್ನಲ್ಲಿ ಲೋನ್ ಪಡೆದಿರುವ ಭಾರತೀಯ ಕಂಪನಿಗಳು ರೀಪೇ ಮಾಡುವಾಗ ಹೆಚ್ಚು ವೆಚ್ಚ ಎದುರಿಸುತ್ತವೆ. ಇದರಿಂದ ಕಾರ್ಪೊರೇಟ್ ಸೆಕ್ಟರ್ಗೆ ಒಂದು ಅಡಿಷನಲ್ ಬರ್ಡನ್ ಸೃಷ್ಟಿಯಾಗುತ್ತದೆ. ಆದರೆ ರೂಪಾಯಿಯ ಕುಸಿತದ ಎಲ್ಲ ಪರಿಣಾಮವನ್ನು ನೆಗೆಟಿವ್ ಅಂತ ಕರೆಯಲಾಗುವುದಿಲ್ಲ. ಎಕ್ಸ್ಪೋರ್ಟ್ ಓರಿಯೆಂಟೆಡ್ ಇಂಡಸ್ಟ್ರೀಸ್, ಅಂದರೆ ವಿಶೇಷವಾಗಿ IT ಮತ್ತು ಫಾರ್ಮಾ ಕ್ಷೇತ್ರಗಳು ಡಾಲರ್ಗೆ ಪೇಮೆಂಟ್ ಪಡೆಯುವ ಕಾರಣದಿಂದ ಹೆಚ್ಚುವರಿ ಲಾಭ ಪಡೆಯುತ್ತವೆ. ಎನ್ಆರ್ಐಸ್ ತಮ್ಮ ಕುಟುಂಬಗಳಿಗೆ ಹಣ ಕಳುಹಿಸಿದಾಗ ಹೆಚ್ಚು ರೂಪಾಯಿ ದೊರೆಯುವ ಸಾಧ್ಯತೆ ಕೂಡ ರೂಪಾಯಿ ಕುಸಿತದ ಒಂದು ಸಕಾರಾತ್ಮಕ ಮುಖ ಎಂದು ಹೇಳಬಹುದು. ಮುಂದಿನ ಪ್ರಶ್ನೆ, ರೂಪಾಯಿ ಇನ್ನೂ ಡೌನ್ ಆಗುತ್ತಿದೆಯೇ? ಆರ್ಥಿಕ ತಜ್ಞರ ಅಭಿಪ್ರಾಯದ ಪ್ರಕಾರ ರೂಪಾಯಿ ಲಾಂಗ್ ಟರ್ಮ್ಸ್ನಲ್ಲಿ ನಿಧಾನವಾಗಿ ಡಿಪ್ರಿಷಿಯೇಟ್ ಆಗುವುದು ಒಂದು ಸಹಜವಾದ ಆರ್ಥಿಕ ಚಕ್ರ. ಜಾಗತಿಕ geopolitical tensions, US interest rates, crude oil prices ಇವೆಲ್ಲ ಫ್ಯಾಕ್ಟರ್ಸ್ ರೂಪಾಯಿಯ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಆದ್ದರಿಂದ ಪ್ಯಾನಿಕ್ ಆಗುವ ಅಗತ್ಯವಿಲ್ಲ, ಆದರೆ ತಯಾರಾಗಿರಬೇಕಷ್ಟೇ. ಹೀಗಾಗಿ ರೂಪಾಯಿಯ ದುರ್ಬಲಗೊಳ್ಳುವ ಕಾಲದಲ್ಲಿ ನಿಮ್ಮ ಹಣವನ್ನು ಹೇಗೆ ಸುರಕ್ಷಿತಪಡಿಸಬಹುದು? ಮೊದಲನೆಯದಾಗಿ ಗೋಲ್ಡ್. ಇತಿಹಾಸವಾಗಿ ಗೋಲ್ಡ್ rupee depreciation ಸಮಯದಲ್ಲಿ ನೆಚ್ಚಿನ ಸೇಫ್ ಅಸೆಟ್ ಎಂದು ಹೇಳಬಹುದು. ಎರಡನೆಯದಾಗಿ ಡೈವರ್ಸಿಫಿಕೇಶನ್ ಅನಿವಾರ್ಯ. ಸ್ಟಾಕ್ಸ್, ಡೆಪಾಸಿಟ್ಸ್, ಗೋಲ್ಡ್ ಈ ಮೂರು ಸೇರಿ ಬ್ಯಾಲೆನ್ಸ್ಡ್ ಪೋರ್ಟ್ಫೋಲಿಯೋ ನಿರ್ಮಿಸಿಕೊಳ್ಳುವುದು ಸೂಕ್ತ. ಮೂರನೆಯದಾಗಿ ಎಕ್ಸ್ಪೋರ್ಟ್ ಬೆನಿಫಿಷರಿ ಸ್ಟಾಕ್ಸ್, IT ಮತ್ತು ಫಾರ್ಮಾ ಇವರ ಮೌಲ್ಯ ರೂಪಾಯಿ ಡೌನ್ ಆದಾಗ ಹೆಚ್ಚಾಗುವ ಸಾಧ್ಯತೆ ಜಾಸ್ತಿ. ನಾಲ್ಕನೇದಾಗಿ ಎಮರ್ಜೆನ್ಸಿ ಫಂಡ್ ಯಾವಾಗಲೂ ಇರಬೇಕು, ಯಾಕಂದರೆ inflation ಸಮಯದಲ್ಲಿ ಲಿಕ್ವಿಡಿಟಿ ಬಹಳ ಮುಖ್ಯ. ಐದನೇದಾಗಿ ಡಾಲರ್ಸ್ ಲೋನ್ಸ್ ತಪ್ಪುವುದು ಉತ್ತಮ. ಮತ್ತು ನಿಜಕ್ಕೂ ಮುಖ್ಯವಾದದ್ದು, ನೀವು NRI ಇದ್ದರೆ ಡಾಲರ್ ಬಲವಾಗಿರುವ ಸಂದರ್ಭದಲ್ಲಿ ಇಂಡಿಯಾಗೆ ಹಣ ಕಳುಹಿಸುವುದು ನಿಮಗೆ ಹೆಚ್ಚಿನ ಲಾಭ ತರುತ್ತದೆ. ಸ್ನೇಹಿತರೆ, ರೂಪಾಯಿ ಡೌನ್ ಆಗೋದು ಒಂದು ಕ್ರೈಸಿಸ್ ಅಲ್ಲ, ಅದು ಎಕನಾಮಿಯ ನೇಚರಲ್ ಮೂವ್ಮೆಂಟ್. ಆದರೆ ಅದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಮಾತ್ರ ನಿಮ್ಮ ಫೈನಾನ್ಷಿಯಲ್ ಇಂಟೆಲಿಜೆನ್ಸ್ ಮೇಲೆ ಅವಲಂಬಿತ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ಸ್ಪಷ್ಟ ಹಾಗೂ ಪ್ರಾಮಾಣಿಕ ಆರ್ಥಿಕ ವಿವರಣೆಗಳಿಗಾಗಿ ನಮ್ಮ ಚಾನಲ್ನು Subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ.